ಕೂಲಿ ಕಾರ್ಮಿಕರು ಎಲ್ಲ ಊಟ ಮಾಡ್ಬೋದು. ರೈಟು ಅಷ್ಟೇ ಕಡಿಮೆ ಇರುತ್ತೆ. ಎಲ್ಲ ಪ್ರೈಸ್ ಎಲ್ಲ ರೀಸನಬಲ್ ಆಗಿರುತ್ತೆ.
ಗೀ ರೈಸು ಕೈಮಾ ಏನಿಲ್ಲ, ಮನೆ ಊಟದ ಇದೆ.
ಮನೆ ಊಟದ ಥರ ಇರುತ್ತೆ ಅದಕ್ಕೆ.
ತಲೆ ಮಾಂಸ.
ಮತ್ತೆ ಅಲ್ಲಿಗೆ ನಾಲ್ಕು ಇದಾಕ್ಬಿಡು, ಕೈಮಾ ಹಾಕ್ಬಿಡು.
ಇನ್ನೂರು.
ಪುಟ್ಟಮ್ಮ ಹೋಟ್ಲು ಮನೆಯಲ್ಲಿ ಎಂಬತ್ತು ವರ್ಷದಿಂದ ನಡೀತಾ ಇತ್ತು. ಇದು ಸ್ಟಾರ್ಟ್ ಮಾಡಿ ಇಲ್ಲಿ ಹನ್ನೆರಡು ವರ್ಷ ಆಗಿದೆ. ತಲೆ ಮಾಂಸ ಪಲಾವ್ ಸಿಗುತ್ತೆ, ತಲೆ ಮಾಂಸ ಸಿಗುತ್ತೆ, ಮೆದುಳು ಸಿಗುತ್ತೆ.
ಹ್ಞೂ ಇನ್ನೊಂದು ಇನ್ನೊಂದು ಸೇಮ, ಎರಡು ಸೇಮ ಸುಖ.
ಜೀವನದಲ್ಲಿ ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಎಂಬಂತೆ ಪ್ರತಿನಿತ್ಯ ಈ ಹೊಟ್ಟೆಗಾಗಿ ರುಚಿ ರುಚಿಯಾದ ಊಟ ಮಾಡಬೇಕು ಅಂದ್ಕೊಳ್ತೀವಿ. ಅಂಥವ್ರಿಗೆ ಮೈಸೂರಿನಲ್ಲೊಂದು ಬೆಸ್ಟ್ ಮಾಂಸಾಹಾರಿ ಹೋಟೆಲ್ ಇದೆ ನೋಡಿ. ದುಡಿಯಲು ಊರಿಂದ ಊರಿಗೆ ಬಂದವರಿಗೆ ಇಲ್ಲಿ ಒಂಥರ ಅಮ್ಮನ ಕೈ ರುಚಿ ಸಿಗುತ್ತೆ ಅಂತಾನೆ ಹೇಳ್ಬೋದಂತೆ. ಯಾಕಂದ್ರೆ ಮೈಸೂರಿನಲ್ಲಿ ಸುಮಾರು ಎಂಬತ್ತು ವರ್ಷಗಳ ಹಿಂದೆ ಪುಟ್ಟಮ್ಮ ಎಂಬುವರು ಹೋಟೆಲ್ ಶುರು ಮಾಡಿ ಕಡಿಮೆ ಬೆಲೆಯಲ್ಲಿ ಜನರಿಗೆ ಹೊಟ್ಟೆ ತುಂಬುವಷ್ಟು ಊಟ ಕೊಡ್ತಿದ್ರಂತೆ. ಈಗಲೂ ಕೂಡ ಅದು ನಡೆಯುತ್ತಾ ಬಂದಿದೆ. ಇಲ್ಲಿ ಸಿಗುವಂತಹ ತಲೆ ಮಾಂಸ ಬಿರಿಯಾನಿ, ಬೋಟಿ, ಕೈಮಾ, ಮಟನ್ ಚಾಪ್ಸ್ ಹಾಗೂ ಚಿಕನ್ ಚಾಪ್ಸ್ ಮತ್ತೆ ಮುದ್ದೆ ಫುಲ್ ಫೇಮಸ್. ಪಕ್ಕಾ ಹಳ್ಳಿ ಸ್ಟೈಲ್ನಲ್ಲಿ ಊಟ ಸಿಗುತ್ತೆ ಅಂತ ಒಂದಿಷ್ಟು ಜನ ರೆಗ್ಯುಲರ್ ಕಸ್ಟಮರ್ ಆಗಿದ್ದಾರೆ. ಒಟ್ಟಲ್ಲಿ ಹೇಳ್ಬೇಕು ಅಂದ್ರೆ ಆಗಿಂದ ಈಗಿನವರೆಗೂ ಪುಟ್ಟಮ್ಮ ಎಂಬುವವರು ಕೈ ರುಚಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ನಿಮ್ಗೂ ತಿನ್ಬೇಕು ಅನ್ಸಿದ್ರೆ ಮೈಸೂರಿನ ಸಿದ್ದಪ್ಪ ಸ್ಕ್ವೇರ್ನಿಂದ ಸ್ವಲ್ಪ ಡೌನ್ಗೆ ಬಂದು ಪುಟ್ಟಮ್ಮನ ಹೋಟೆಲ್ನಲ್ಲಿ ಟೇಸ್ಟ್ ಮಾಡಬಹುದು. ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ರುಚಿಯಾದ ಹೋಟೆಲ್ನೊಂದಿಗೆ ಸಿಗೋಣ ಅಂತ ಹೇಳ್ತಾ, ಇನ್ನು ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅದು ಎದುರುಗಡೆ ಅಂತ ಹಾಕಿ ರಂಗರಾವ್.
ತಲೆ ಮಾಂಸ, ಬೋಟಿ, ಚಿಕನ್ನು, ಕೈಮಾ, ಮಟನ್ ಚಾಪ್ಸ್, ಮುದ್ದೆ, ಗೀ ರೈಸು.
ನಿಮಿಷ.
ಇದು ಪುಟ್ಟಮ್ಮ ಹೋಟೆಲ್ ಅಂತ. ಇದು ತುಂಬ ಇಲ್ಲಾಂದ್ರೂ ಒಂದು ಹದಿನಾಲ್ಕರಿಂದ ಹದಿನೈದು ವರ್ಷದಿಂದ ತುಂಬ ನಡ್ಸ್ಕೊ ಬರ್ತಾ ಇದ್ದಾರೆ. ಮತ್ತೆ ಫುಡ್ ಎಲ್ಲ ಇದು ಮನೆಯಿಂದನೇ ಪ್ರಿಪೇರ್ ಮಾಡ್ಕೊಂಡು ತಂದು ಇಲ್ಲಿ ಸರ್ವ್ ಮಾಡೋದವರು. ಅದು ತುಂಬ ಚೆನ್ನಾಗಿದೆ ಊಟ ಎಲ್ಲ. ಮತ್ತು ನಾನ್ ವೆಜ್ಜಲ್ಲಿ ಎಲ್ಲ ಐಟಮು ಚೆನ್ನಾಗಿದೆ. ಬೋಟಿ, ಕೈಮಾ, ಮತ್ತು ಇಲ್ಲಿ ಇದನ್ನ ಮಾಡ್ತಾರೆ ಎವ್ರಿ ಸಂಡೇ ತಲೆ ಮಾಂಸದ ಬಿರಿಯಾನಿ ಅಂತ ಮಾಡ್ತಾರೆ. ಅದು ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮನೆ ಫುಡ್ಡೇನೆ, ಮನೆ ಮಸಾಲೆ ಹಾಕಿ ತುಂಬ ಚೆನ್ನಾಗಿರ್ತದೆ. ಏನು ಇದು ಟೇಸ್ಟಿಂಗ್ ಪೌಡ್ರು ಅದನ್ನೇನು ಯೂಸ್ ಮಾಡಲ್ಲ. ಮತ್ತು ಕೂಲಿ ಕಾರ್ಮಿಕರು ಎಲ್ಲ ಊಟ ಮಾಡ್ಬೋದು. ರೈಟು ಅಷ್ಟೇ ಕಡಿಮೆ ಇರುತ್ತೆ.
ಎಲ್ಲ ಪ್ರೈಸ್ ಎಲ್ಲ ರೀಸನಬಲ್ ಆಗಿರುತ್ತೆ. ಮತ್ತು ಇದಕ್ಕೆ ಮಾಲೀಕರಾದಂಥ ನಮ್ಮ ಇವರು ರಾಜಣ್ಣವರು, ಅವರು ಎಲ್ಲರ ಜೊತೆನೂ ಕಸ್ಟಮರ್ ಜೊತೆ ಎಲ್ಲ ತುಂಬ ಬಾಂಧವ್ಯ ಚೆನ್ನಾಗಿದೆ ಅವ್ರ ಹತ್ರ. ಮತ್ತು ನಮ್ಮ ವಿನಯ್ ಅಂತ ಅವರೂ ಇಲ್ಲೇನೆ ತುಂಬ ವರ್ಷದಿಂದನೂ ಇದ್ದಾರೆ. ಅವರು ಹದಿನಾಲ್ಕು ವರ್ಷದಿಂದ ಅವರು ಇದ್ದಾರೆ. ತುಂಬ ಚೆನ್ನಾಗಿ ಕೊಡ್ತಾರೆ ಇಬ್ರು. ಕಸ್ಟಮರ್ಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ ಇಲ್ಲಿ. ಮತ್ತು ಫುಡ್ಡು ಅಷ್ಟೇ ಕ್ವಾಲಿಟಿ ಕ್ವಾಂಟಿಟಿ ತುಂಬ ಚೆನ್ನಾಗಿದೆ. ಮತ್ತು ಎಲ್ಲಿಂದ ತುಂಬ ಹೊರಗಡೆಯಿಂದೆಲ್ಲ ಹುಡ್ಕೊಂಡು ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತಾರೆ. ನಾವು ನೋಡ್ತಾ ಇರ್ತೀವಿ ತುಂಬ. ನಾವು ಇಲ್ಲೇನೆ ಬೆಳೆದಿದ್ದು ಮತ್ತು ನೋಡಿರೋದೆಲ್ಲ ಹತ್ರದಿಂದ ಎಲ್ಲ ನೋಡಿದೀವಲ್ವಾ, ತುಂಬ ಚೆನ್ನಾಗಿದೆ ಫುಡ್ಡು ಫುಡ್ಡಲ್ಲೆಲ್ಲ. ನಾವು ಸರ್ ಇಲ್ಲಿ ತಲೆ ಮಾಂಸ ಮತ್ತು ಕೈಮಾ, ಮತ್ತು ಇಲ್ಲಿ ಕೈಮಾ ಉಂಡೆ ಮಾಡ್ತಾರೆ, ತುಂಬ ಚೆನ್ನಾಗಿರ್ತದೆ. ಚಿಕ್ಕ ಮಕ್ಕಳು ಕೂಡ ಅದನ್ನು ಕೈಮಾ ಉಂಡೆ ತಿನ್ಬೋದು, ಆ ಥರ ಇರ್ತದೆ. ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮನೆ ಟೇಸ್ಟು ಏನಿದೆ ಆ ಥರ ಇರುತ್ತೆ. ಹಾಂ, ನ್ಯಾಚುರಲ್ ಮಸಾಲೆ ಎಲ್ಲ ಮನೇಲೆಲ್ಲ ಯೂಸ್ ಮಾಡೋದೇನೆ ಇವರು. ನಾವು ಅವಾಗಿಂದ ಊಟ ಮಾಡ್ತಾ ಇದೀವಲ್ಲ, ನಮ್ಗೇನು ಅನ್ಸಿಲ್ಲ. ನಾವು ಇಲ್ಲಾಂದ್ರೂ ಒಂದು ಹನ್ನೆರಡು ಹದಿಮೂರು ವರ್ಷದಿಂದ ಊಟ ಮಾಡ್ತಾ ಇದೀವಿ ಇಲ್ಲಿ, ನಮ್ಗೆ ಆ ಥರದ್ದು ಏನು ಅನ್ಸಿಲ್ಲ, ತುಂಬ ಚೆನ್ನಾಗಿದೆ. ಅಂದರೆ ಅವರು ನಲ್ವತ್ತೈವತ್ತು ವರ್ಷದಿಂದ ಅವರ ಅತ್ತೆ ಮಾವ ಅವ್ರು ಮಾಡ್ಕೊಂಡ್ ಬರ್ತಾ ಇದ್ದಿದ್ದು, ಇವರು ಇಲ್ಲ ಅಂದ್ರೂ ಒಂದು ಹದಿನಾಲ್ಕು ಹದಿನೈದು ವರ್ಷದಿಂದ ಇವ್ರು ಮಾಡ್ಕೊಂಡ್ ಬರ್ತಾ ಇದಾರೆ ಮಾಡ್ಕೊಂಡ್ ಬರ್ತಾ ಇದಾರೆ. ಅದೇ ಟೇಸ್ಟು, ಅದೇ ಕ್ವಾಲಿಟಿ ಕ್ವಾಂಟಿಟಿ ಅದೇ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ. ಚೆನ್ನಾಗಿದೆ ಪೀಸ್ ಇದ್ರಲ್ಲ. ಇವರೇ ಇದಾರಲ್ಲ, ಇವರೇ ರಾಜಣ್ಣ ಅಂದ್ಬಿಟ್ಟು ಅವರೇ ಓನರು. ಆದ್ರೆ ಸರಳ ಜೀವಿ, ಯಾವುದಕ್ಕೂ ಮುಂದೆ ಬರೋಲ್ಲ.
ಚಲೋ ಚಲೋ. ಏನಿಲ್ಲ.
ಫುಡ್ ಫುಡ್ನ ಅವ್ರು ಇದು ಮಾಡ್ತಾವ್ರೆ, ಫೋಕಸ್ ಮಾಡ್ತಾವ್ರೆ. ಆಯ್ತು, ಮಾತಾಡ. ಆಯ್ತು, ನೀನ್ ಮಾತಾಡ್ತೀನಾ?
ಇನ್ನೊಂದು ಎರಡು ಸೇಮ, ಎರಡು ಸೇಮ ಸುಖ ಚೆನ್ನಾಗಿದೆ.
ಯಾರಿಗೆ?
ಏನಿಲ್ಲ, ಅಷ್ಟೇ.
Namma T V Mysuru.
ಹೇಳು.
ನಿಮಗೆ ಎಷ್ಟಾಯ್ತಾ?
ಮದುವೆಗಳು ಏನೂ
ಮತ್ತೆ ಅಲ್ಲಿಗೆ ನಾಲ್ಕು ಇದಾಕ್ಬಿಡು, ಕೈಮಾ ಹಾಕ್ಬಿಡು.
ಇನ್ನೂರು.
ಕಿಟ್ಕೆ ಮಾಡ ಸ್ಕ್ಯಾನ್ಗೆ
ಸ್ಕ್ಯಾನರ್ ಇಲ್ಲೇ ಇದೆ, ಮುಂದೆ.
ಆಗೈತೆ ಬಿಡು,
ಎಷ್ಟು ವಿನ?
ನನ್ನ
ತಲೆ ಮಾಂಸನಾ?
ತಲೆ ಅಂಶ.
ಆಗೈತೆ.
ಫುಲ್ ಪಾಪ್ಯುಲರ್ ಆಗಿರೋ ಅವ ಎಲ್ಲಿ ಮೈಸೂರು ಬಿಡಿ, ಆಸ್ಟ್ರೇಲಿಯಾ ಹೊರ್ಟೋಗ್ಬಿಟ್ರು.
ನಮ್ದು ಇದು ಏನಪ್ಪ, ಯೂಟ್ಯೂಬ್,
ಹಾಂ, ಇದಿಲ್ಲ ಇನ್ಸ್ಟಾಗ್ರಾಮ್.
ಇನ್ಸ್ಟಾಗ್ರಾಮು ಶಾರ್ಟ್ ಲಿಂಕ್ ಆಗಿದೆ.
ಹೆಂಗ್ ಸ್ಟಾರ್ಟ್ ಆಯ್ತು, ಹೆಂಗ್ ಮಾಡಿದ್ರಿ?
ನಮ್ಮದು ಪುಟ್ಟ ಹೋಟ್ಲು ಮನೆಯಲ್ಲಿ ಎಂಬತ್ತು ವರ್ಷದಿಂದ ನಡೀತಾ ಇತ್ತು.
ಹಾ
ಈಗ ನಾವು ನಮ್ಮ ಅಜ್ಜಿ ತೀರ್ಕೊಂಡ್ಮೇಲೆ ನಾವು ಇದನ್ನ ಪಾರ್ಟ್ ಮಾಡಿದ್ವಿ, ಬ್ರಾಂಚ್ ಮಾಡಿದ್ವಿ.
ಹಾ
ಒಂದು ನಂಜನಗೂಡಿನಲ್ಲಿ ಮಾಡಿ, ಒಂದು ಇಲ್ಲಿ ಮಾಡಿದ್ವಿ. ಇದು ಸ್ಟಾರ್ಟ್ ಮಾಡಿ ಇಲ್ಲಿ ಹನ್ನೆರಡು ವರ್ಷ ಆಗಿದೆ.
ಹನ್ನೆರಡು ವರ್ಷ ಆಯ್ತು.
ಹನ್ನೆರಡು ವರ್ಷ ಆಗಿದೆ.
ಮುಂಚೆ ಎಲ್ಲ ಅವಾಗೆಲ್ಲ ಹೆಂಗ್ ಮಾಡ್ತಾ ಇದ್ರಿ?
ಮನೇಲಿ ಮಾಡ್ತಾ ಇದ್ವಿ, ಮನೇಲೇ ಮಾಡ್ತಾ ಇದ್ವಿ.
ಮನೆಯಲ್ಲೇ ಫುಲ್?
ಬೆಳಗ್ಗೆ ಐದು ಗಂಟೆಗೆ ಸ್ಟಾರ್ಟ್ ಆಗಿ ಒಂಬತ್ತು ಗಂಟೆಗೆ ಕ್ಲೋಸ್ ಆಗ್ತಾ ಇತ್ತು.
ಹ್ಮ್
ನಾವು ನಾನ್ ವೆಜ್ಜೇ ಮಾಡೋದು, ಮೊದಲಿಂದಲೂ ನಾನ್ ವೆಜ್ಜೇ ಇರೋದು.
ಹ್ಮ್
ಇದು ಎಂಬತ್ತು ವರ್ಷದಿಂದ ಮನೇಲಿ ನಡ್ಕೊಂಡು ಬರ್ತಾ ಇದೆ.
ಹ್ಮ್
ಇದು ನಾವು ಕಂಟಿನ್ಯೂ ಮಾಡಿದ್ವಿ.
ಹ್ಮ್ ಏನೇನ್ ಸಿಗುತ್ತೆ ಸರ್?
ಇಲ್ಲಿ ಬೋಟಿ, ಕೈಮಾ, ತಲೆ ಮಾಂಸ ಪಲಾವ್ ಸಿಗುತ್ತೆ, ತಲೆ ಮಾಂಸ ಸಿಗುತ್ತೆ, ಮೆದುಳು ಸಿಗುತ್ತೆ,
ಹ್ಮ್ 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 ಹಾ
ಚಿಕನ್ ಸಿಗುತ್ತೆ, ಮುದ್ದೆ, ಚಪಾತಿ, ಗೀ ರೈಸ್.
ಹ್ಮ್ ರೇಟ್ ಫುಲ್ ರೀಸನ್ ಕೊಡ್ತೀರಾ?
ನಾವು ರೀಸನಬಲ್ ರೀಸನೇಬಲ್ ಅಂದ್ರೆ ಮೈಸೂರು ಸಿಟಿಲಿ ಎಲ್ಲೂ ಸಿಗಲ್ಲ ನಿಮಗೆ, ಅಷ್ಟು ರೀಸನೇಬಲ್.
ಜನ ಜಾಸ್ತಿ ಬಂದ್ ಹಾ ಹ್ಮ್
ಮೊದಲಿಂದಲೂ ರೀಸನಬಲ್ ಆಗೇ ಬಂದಿದೆ, ಈಗಲೂ ಅದೇ ರೀಸನಬಲ್ ಕಂಟಿನ್ಯೂ ಆಗಿದೆ.
ಹ್ಮ್ ಜನ ಅದೇ ಜಾಸ್ತಿ ಇಷ್ಟಪಟ್ಟು ತಿಂತಾರೆ ನಿಮ್ಮ
ತಿಂತಾರೆ ಅಂದ್ರೆ ನಮ್ದು ಇವತ್ತಿಂದೆಲ್ಲ ಮನೆ ಅಡಿಗೆ, ನಾವ್ ಇಲ್ಲೇನು ಮಾಡೋದಿಲ್ಲ, ಎಲ್ಲ ಮನೇಲಿ ಲೇಡೀಸೇ ಮಾಡೋದು.
ಮನೆ ಅಡಿಗೆ.
ಲೇಡೀಸ್ ಅಡಿಗೆ ಆದ್ರಿಂದ ಜನ ಅದನ್ನ ಇಷ್ಟಪಟ್ಟು ಬರ್ತಾರೆ. ನಮ್ಮ ಹತ್ರ ಇರೋ ಗಿರಾಕಿಗಳೆಲ್ಲ ಎಲ್ಲ ಮೂವತ್ತು ವರ್ಷ ನಲ್ವತ್ತು ವರ್ಷದವರೇ ಇರೋದು.
ಫುಲ್ ನ್ಯಾಚುರಲ್ ಐಟಮ್ಸ್ ಎಲ್ಲ ಮನೇಲಿ ಯೂಸ್ ಮಾಡಿ
ನ್ಯಾಚುರಲ್ ಐಟಮ್ಸು, ಮನೆ ಅಡಿಗೆ
ನಿಮ್ದೇ ನೀವೇ ಮಸಾಲೆ ಎಲ್ಲ ಪ್ರಿಪೇರ್ ಮಾಡಿ.
ಎಲ್ಲ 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 ಲೇಡೀಸೇ ಮನೇಲಿ ಮಾಡೋದು. ರಜಾ ಗುರುವಾರ ಶನಿವಾರ ರಜಾ, ಶನಿವಾರ ಸೋಮವಾರ ರಜಾ.
ಸರಿ, thank you.
Ghee rice keema
ಹೆಂಗಿದೆ ಟೇಸ್ಟು?
ಚೆನ್ನಾಗಿದೆ.
ಯಾವಾಗಿಂದ ಬರ್ತಾ ಇದ್ದೀರಾ ಸರ್ ಇಲ್ಲಿಗೆ?
ನಾವು ಹನ್ನೆರಡು ವರ್ಷ.
ಹನ್ನೆರಡು ವರ್ಷದಿಂದ ಬರ್ತಾ ಇದ್ದೀರಾ. ಏನು ಏನು ಸ್ಪೆಷಲ್ ಅನ್ಸುತ್ತೆ ಸರ್ ಬೇರೆ ಕಡೆಗೆ ಹೋಗ್ತಿದ್ರೆ?
ಏನಿಲ್ಲ, ಮನೆ ಊಟದ ಇದೆ.
ಮನೆ ಊಟದ ಥರ ಇರುತ್ತೆ, ಅದಕ್ಕೆ ಡೈಲಿ ಇಲ್ಲೇ ಬರ್ತೀರಾ? ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ
ರೇಟ್ ಕಮ್ಮಿ, ಟೇಸ್ಟ್.
ನಾರ್ಮಲ್ ಜನ ಎಲ್ಲ ಊಟ ಮಾಡ್ಬೋದು ಇಲ್ಲಿ.
ಹೌದೌದು.
ಯಾವ್ಯಾವ ಐಟಮ್ ಸ್ಪೆಷಲ್ ಸರ್ ಇಲ್ಲಿ?
ನಾವು ಜಾಸ್ತಿ ತಗೊಳ್ಳೋದು ಇದೆ ಬೋಟಿ, ತಲೆ ಮಾಂಸ ಮತ್ತು ಕೈಮಾ.
ಚಿಕನ್ ಬೇಕು ಅಂತ ಕೇಳಿ, ಯಾವಾಗ ಕೊಡೋದ ಚಿಕನ್ ಎಲ್ಲ ಕೇಳಿದ್ರೆ.
ಭಾಳ ಸ್ಪೆಷಲು ತಲೆ ಮಾಂಸ ಬಿರಿಯಾನಿ.
ಎಲ್ಲ ಐಟಮ್ ಟ್ರೈ ಮಾಡಿದ್ದೀರಾ ಇಲ್ಲಿ?
ಹಾಂ, ಮಾಡಿದ್ದೀವಿ.
ಎಲ್ಲ ಐಟಮು.
ಹ್ಞೂ.
ಯಾವ ಐಟಮ್ ತುಂಬ ಇಷ್ಟ ಸರ್ ನಿಮಗೆ ಇಲ್ಲಿ?
ಬೋಟಿ.
ನಿಮ್ಮ ಹೆಸರು ಸರ್?
ಲೋಕೇಶ್.